Drone prathap ಅವರನ್ನ ಹೊರಕಳಿಸಲು ಯಾರೆಲ್ಲ ಪ್ಲಾನ್ ಮಾಡ್ತಿದ್ದಾರೆ ಅಂತ ನಿಮಗೆ ಗೊತ್ತಾ? ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ನಾನು ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮೊದಲಿಗೆ ಡ್ರೋನ್ ಪ್ರತಾಪ್ನ ಹೊರಕಳಿಸಲು ಪ್ಲಾನ್ ಮಾಡ್ತಿರೋದು ಯಾರಪ್ಪ ಅಂದ್ರೆ ಅದುವೇ ಮೈಕಲ್, ನಂತರ ನಮ್ರತಾ, ನಂತರದಲ್ಲಿ ವಿನಯ್ ಅವರು. ಈಗ ಮತ್ತೊಬ್ರು ವ್ಯಕ್ತಿ ಸೇರ್ಕೊಂಡಿದ್ದಾರೆ, ಅದುವೇ ತುಕಾಲಿ ಸಂತೋಷ್. ಹೌದು, ನಿನ್ನೆ ಒಂದು ಸಮಯದಲ್ಲಿ ಒಂದು ಟಾಸ್ಕ್ ನಲ್ಲಿ ಎಷ್ಟು ಸರಿಯಾಗಿ ಇದು ಮಾಡ್ತಾರೆ ನೋಡಿದ್ರೆ ತಲೆಬುರುಡೆ ಹೊಡೆದಾಕ್ತಾರೆ ಡ್ರೋನ್ ಪ್ರತಾಪ್ ಅವರ ತಲೆಬುರುಡೆ. ಸೊ ಡ್ರೋನ್ ಪ್ರತಾಪ್ ಇಷ್ಟ ಆಗ್ತಿಲ್ಲ ನನಗೆ, ಡ್ರಾಮಾ ನನಗೆ ಇಷ್ಟ ಆಗೋದಿಲ್ಲ, ಹಾಗೆ ಹೀಗೆ ಅಂತ ತುಕಾಲಿ ಸಂತೋಷ್ ಅವರು ಈ ರೀತಿ ಆಡ್ತಾರೆ. ನಂತರದಲ್ಲಿ ಡ್ರೋನ್ ಪ್ರತಾಪ್ಗೆ ಬೇಸರ ಆಗುತ್ತೆ. ತುಕಾಲಿ ಸಂತೋಷ್ ಅವರು ಒಳ್ಳೆ ಫ್ರೆಂಡ್ ಆಗಿದ್ರು, ಅವರು ಕೂಡ ಇದೀಗ ಡ್ರೋನ್ ಪ್ರತಾಪ್ನ ಆಚೆ ಕಳಿಸಲು ಮುಂದಾಗಿದ್ದಾರೆ. ಸೊ ಇಷ್ಟು ಜನರ ಪೈಕಿ ನಿಮಗೆ ಯಾರು ಇಷ್ಟ ಆಗೋದಿಲ್ಲ ಅಂತ ಕೂಡ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಡ್ರೋನ್ ಪ್ರತಾಪ್ ಇಷ್ಟನ, ಡ್ರೋನ್ ಪ್ರತಾಪ್ನ ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ಅದನ್ನು ಕೂಡ ಕಮೆಂಟ್ ಮಾಡಿ. ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ತುಕಾಲಿ ಸಂತೋಷ್ ಅವರು ಈ ರೀತಿ ತಿರುಗಿ ಬೀಳ್ತಾರೆ, ಈ ರೀತಿ ಕಥನ ಕೂಯ್ತಾರೆ ಅಂತ. ಒಳ್ಳೆ ಫ್ರೆಂಡ್ ಆಗಿದ್ರು. ಆದ್ರೆ ನೋಡಿದ್ರೆ ಈಗ ಡ್ರೋನ್ ಪ್ರತಾಪ್ನ ಆಚೆ ಕಳಿಸಲು ಪ್ಲಾನಿಂಗ್ ಅನ್ನ ಮಾಡ್ಕೋತಾ ಇದ್ದಾರೆ ವಿನಯ್, ನಮ್ರತಾ ಮತ್ತು ಮೈಕಲ್. ಸೊ ಮೂರು ಜನರು ಕೂಡ ಡ್ರೋನ್ ಪ್ರತಾಪ್ನ ಕಂಡ್ರೆ ಉಳಿದು ಬೀಳ್ತಾರೆ. ಯಾಕಂದ್ರೆ ಅಷ್ಟು ಚೆನ್ನಾಗಿ ಡ್ರೋನ್ ಪ್ರತಾಪ್ ಮುಂದೆ ಬರ್ತಿದ್ದಾರೆ. ಜನರ ಒಂದು ಪ್ರೀತಿ ವಿಶ್ವಾಸ ಗಳಿಸ್ಕೊಂಡಿದ್ದರಿಂದ ಸಹಿಸೋಕಾಗ್ತಿಲ್ಲ ನಮ್ರತಾ ಅವರಿಗೆ ಮತ್ತೆ ಮೈಕಲ್ ಅವರಿಗೆ ಮತ್ತೆ ವಿನಯ್ ಅವರಿಗೆ. ಅದಕ್ಕೋಸ್ಕರ ಡ್ರೋನ್ ಪ್ರತಾಪ್ನ ಹೊರಕಳಿಸಲು ಪ್ಲಾನಿಂಗ್ ಅನ್ನ ಮಾಡ್ಕೋತಾ ಇದ್ರೆ ಅದು ವರ್ಕೌಟ್ ಆಗ್ತಿಲ್ಲ. ನಿಮ್ಗೆ ಅನಿಸ್ತು ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಪ್ಪದೆ ತಿಳಿಸಿ.